ಅಧ್ಯಕ್ಷರ, ಏನೇ ಹೇಳ್ರಿ, ಇಡೀ ಊರಾಗೆ ನಮ್ಮ ಮಂಡಳಿದೇ ಹವಾ ಆಗೈತೆ ನೋಡ್ರಿ.
ಮತ್ತ ಅಧ್ಯಕ್ಷ ಯಾರು? ನಾ ಅಧ್ಯಕ್ಷ ಆದ್ಮೇಲೆ ಮತ್ತೆ ಹವಾ ಆಲಿಕ ಹೆಂಗ? ಹಂಗ ಇಟ್ಟಿನ ಮತ್ತೆ ಈ ಸಲ.
ಅಧ್ಯಕ್ಷರ, ಈ ಸಲಿ ನಮ್ಮ ಮಂಡಳಿ ಖರ್ಚು ನೋಡಿ ಇನ್ಕಮ್ ಟ್ಯಾಕ್ಸ್ ಅವ್ರ ಮ್ಯಾಲ ಮ್ಯಾಲ ಫೋನ್ ಹಚ್ಚಲತ್ತಾರ.
ಹ್ಮ್ ಅವ್ರಿಗೆ ಹೇಳು, ಹಬ್ಬ ಮುಗಿಯ ಮಟ್ಟ ತಡಿ ಅಂತೇಳು. ನಾ ಕಂಡಾಪಟ್ಟಿ ಖರ್ಚದಾವು. ಏ ತಮ್ಮ, ನಿನ್ ಸಿ ಎ ಮುಗ್ದತ್ತಿಲ್ಲ?
ನಂದಿನ ಬಿ ಎನೇ ಮುಗ್ದಿಲ್ರಿ ಅಧ್ಯಕ್ಷ.
ಜಲ್ದಿ ಮುಗಿಸು ಕೋಡಿ, ತೆಲ್ಯಾನ ಕೂದ್ ಹೊಂಟ ಗೊತ್ತಾಗಲ್ಲ. ಈಗ ನೋಡ್, ನಮಗ ಒಂದು ನಲ್ವತ್ತೈವತ್ತು ಮಂದಿ ಸಿ ಎ ಕೊಡ್ಬೇಕು.
ಬ್ಯಾರೆದಾರ ನೋಡುಂತವ್ರಿ.
ನೋಡ್ರು ನೋಡ್ರಿ, ಹಬ್ಬ ಮುಗಿಯ ಮಟ್ಟ ಬೇಕು ನೋಡ್ರಿ, ಅರೇಂಜ್ ಮಾಡ್ರಿ.
ಆಯ್ತು ತೋರಿ ಅಧ್ಯಕ್ಷ.
ಅಲ್ಲಿ ನೀರ್ ಖಾಲಿ ಆಗಿತ್ತು ನೋಡ್ರಿ, ಮಂದಿ ಏನು ಕುಡಿಬೇಕು ಪಡ ಹೋರಲ್ಲಿ.
ಹಾ.
ಆಯ್ತು.
ಏ ಇಲ್ಲಿ ಕೇಳ್ರಿ, ಇಲ್ಲಿ. ಇಲ್ಲಿ ಮಂಟಪ ಹತ್ರ ಸಿಗರೇಟ್ ಸೇದ್ ಬಂದ್ಯಾ, ಗುಟ್ಕಾ ತಿಂದ್ ಬಂದ್ಯಾ, ದಾರು ಕುಡ್ದ್ ಬಂದ್ಯಾ, ಇಲ್ಲಿ ಕೂತ್ ಇಸ್ಪೇಟ್ ಆಡದೆ ಏನ್ರ ಕಂಡ್ ಬತ್ತಂತ ತಿಳ್ಕೊ, ಮಾರಿ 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 ಹೊಡಿತೀನಿ ನಿಮ್ಮನ್ನ. ಏನ ಇಲ್ಲಿ ಒಂದು ಭಕ್ತಿ ಇರ್ಬೇಕು, ಭಕ್ತಿ ಶ್ರದ್ಧೆ ಭಕ್ತಿಯಿಂದ ನಡ್ಕೋಬೇಕು. ಏನ್ ಹೇಳತ್ತೀನಿ, ಒಟ್ಟ ಕೆಟ್ಟದೇನು ಮಾಡ್ತಕ್ಕಂಥದ್ದು ಅಲ್ಲ. ಏನ ಯಾರಿಗೂ ಮಾಡಕ್ಕೂ ಕೊಡ್ಬೇಡ್ರಿ. ನಡ್ರಿ, ಇಲ್ಲಿ ಮಂದಿ ಬರ್ಲತ್ತಾರ.
ಅಧ್ಯಕ್ಷ, ನಮ್ಮ ಮಂಡಳಿದ ಒಂದು ತಿಂಡಿ ಮ್ಯಾಗ ಒಂದು ಡಿ ಜೆ ಸಾಂಗ್ ಮಾಡಿಸ್ಬೇಕ್ರಿ.
ಏ ಮಾಡ್ಸೋಲ್ಲ, ಅದ್ರಾಗೇನೈತಿ?
ಆ ಡೇವಿಡ್ ಗುಟ್ಟ ಕಡೆ ಮಾಡ್ಸಮಲ್ರಿ.
ಡೇವಿಡ್ ಗುಟ್ಟಾಗ ನಮ್ಮ ಲೋಕಲ್ ಟೇಸ್ಟ್ ಗೊತ್ತಿಲ್ಲ. ಇಲ್ಲ ನಮ್ ಇವ ಅದಲ್ಲ ಡಿಜೆ ಸಾಗರ.
ಅವ್ರ ಮಾಡ್ಬೇಕಲ್ರಿ ನಮ್ಮ.
ಏ, ನಾ ಹೇಳಿಲ್ಲ ಅಂತ ಹೇಳು, ಲ್ಯಾಪ್ಟಾಪ್ ತ ಇಲ್ಲೇ ಮಾಡ್ಕೊಡ್ತಾರ ಅವರು. ಹುಚ್ಚದೇನ?
ಹೇಳಿದ್ರೆ ಮುಗೀತಲ್ಲ.
ಹೇಳು, ಹಚ್ಚ ನನ್ ಫೋನಿಗೆ.
ನಿಮ್ಮ ಮ್ಯಾಗ ನಂಬಿಕೆ ಅದ್ರಿ
ಆ, ನಿನ್ನ ಆ?
ಅಧ್ಯಕ್ಷರ, ಇಲ್ಲಿ ಮಕ್ಕೊಳದ ಆಗೋಲ್ತ್ರಿಪ್ಪ.
ಯಾಕ?
ಮಚ್ಚರ್ ಭಾಳ ಕಡೆ ಆತವ್ರ ಅಧ್ಯಕ್ಷರ.
ಒಂದ್ ಕೆಲಸ ಮಾಡ್ರಿ, ಹೊಸರು ಲಾರ್ಜ್ ಮಾಡಿನ ಅಲ್ಲಿ ಹೋಗಿ ಮಕ್ಕೊಂಬಿಡ್ರಿ.
ಇಲ್ಲ ಯಾರ್ರಿ?
ನಾನ ಮಕ್ಕೋತೀನಿ ಇಲ್ಲಿ.
ಏ
ಮತ್ತ ಅಲ್ಲೋ, ವರ್ಷಕ್ಕೊಮ್ಮೆ ಹಬ್ಬ ಬರ್ತೈತಿ, ನಾವಲ್ಲ ನೀವಲ್ಲ ಅಂದ್ರ ಹಬ್ಬ ಮಾಡೋಣ, ನಿಮ್ದ ನೋಡೋಣ.
ಅಧ್ಯಕ್ಷರ, ಈ ರೋಡಿಗೆ ಲೈಟೇ ಇಲ್ಲಲ್ರಿ.
ಇಲ್ಲಿ ನಾ ಗಣಪತಿ ಅಧ್ಯಕ್ಷಲೇ, ಪಂಚಾಯತಿ ಅಧ್ಯಕ್ಷ ಅಲ್ಲ. ನಡಿಯಲಿ, ಗಣಪತಿ ಮೇಲೆ ಕ್ಯಾರಿ ನಡ್ರಿ. ಏನ್ ಹತ್ಕೊಂಡ್ ಬಂದ್ ಬಿಡ್ತಾರಲ್ಲ.
ಅಧ್ಯಕ್ಷರ, ಮ್ಯಾಗಿನ ಓಣಿ ಹುಡುಗರು ಬಾಳ್ ಸೆಟ್ಟಿಲ್ಲ ಆತಾರ್ರಿ.
ಹಾ? ಹೌದಾ? ಎಟ್ಟದಲ್ಲೇ ಹುಡುಗರು?
ಅಧ್ಯಕ್ಷರ, ಮನಾರ ಒಂದ್ ದೋನ್ಶೆ ತೀನ್ಶೆ ಹುಡುಗರು ಅದಾರ್ರಿ ಅವ್ರು.
ಹೌದಾ? ನಮ್ಮ ಎಟ್ಟದಲ್ಲ ಹುಡುಗರು?
ನಮ್ಮ ಒಂದು ಹತ್ತು ಹನ್ನೆರಡು ಅದಾರ್ರಿ ಹುಡುಗರು.
ಅದ್ರಾಗ ಇಬ್ರು ಅಲ್ಲೇ ಅಣ್ಣ ಪ್ರಸಾದ ಊಟಕ್ಕೆ ಹೋಗ್ಯಾರ್ರಿ.
ಲಪಡ ಗಿಪಡ ಯಾಕೆ ಬೇಕಲೇ ನಮಗೆಲ್ಲ? ಎಲ್ಲಾರು ಒಂದೇಲಿ, ಅನ್ನ ತಿನ್ನೋ ಮಂದಿಗೆ ಯಾಕೆ ಬೇಕು ಜಗಳ? ಎರಡಲ್ಲ ನಾಲ್ಕು ಲಕ್ಷ ಹೋಲಿ, ನಾ ಹೇಳಿನ ಅಂತ ಹೇಳ ಅಟ್ಟ. ಅದು ಕೆಲಸ ಆಗ್ಬೇಕು ಆಗ್ಬೇಕು. ನಮ್ಮ ಮಂಡಳಿದ ಬಗ್ಗೆ ನೀವು ಒಟ್ಟೆ ವಿಚಾರ ಮಾಡಬೇಡ, ರೊಕ್ಕದ ಒಟ್ಟೆ ವಿಚಾರ ಮಾಡಬೇಡ, ಅದು ಆಗಬೇಕು ನೋಡಿ ಅಟ್ಟೆ ಕೆಲಸ. ಏನ ಇಡು.
ಅಧ್ಯಕ್ಷರ, ಈ ಸಲ ಏನ್ ಗೇಮ್ ಗೇಮ್ ಆಡಿಸ್ತಿರೋ ಏನಿಲ್ಲೋ?
ಏ ಆಡ್ಸುನು ಹುಚ್ಚ, ಅದೇನ ಮ್ಯೂಸಿಕಲ್ ಚೇರ್ ಆಡಿಸ್ತಿಲ್ಲ, ವರ್ಷ ವರ್ಷ ಆಡ್ಸುನ್ ತಗೋವ.
ಅಧ್ಯಕ್ಷರ, ಅಷ್ಟು ಕುರ್ಚಿನೇ ಇಲ್ರಿ.
ಒಂದ್ ಕೆಲಸ ಮಾಡ್ರಲ್ಲೇ, ಮುಂಜಾನೆ ಇವ್ನಿಗೆ ಫೋನ್ ಹಚ್ಚಿನ, ಯಾರ ಅವ್ ಮೆಸ್ಸಿ ಅವ್ರ ರೊನಾಲ್ಡೋ ಇಬ್ರು ಬರತ್ತಾರ.
ಹಾ ರೀ.
ಇಲ್ಲಿ ಫುಟ್ಬಾಲ್ ಆಡ್ಸ್ಬಿಡೋಣ ಅವ್ರಿಗೆ.
ನಾವೇನ್ ಮಾಡಮ್ರಿ?
ನೀವು ಆಟ ಆಡ್ರಿ, ಆಟ ಆಡೋ ವಯಸ್ಸೈತೆ, ನೀವು ಆಟ ಆಡ್ರಿ.
ಮತ್ ನೀವ್ರಿ?
ನಾವ್ ಕೂತು ನೋಡ್ತೀವಿ.
ಅಧ್ಯಕ್ಷರೇ, ಬಾಬಿ ಬರತ್ತಾರ್ರಿ.
ಸುಮ್ಮ ಕುಂದ್ರಲ್ಲ, ಯಾರಿಗೂ ಗೊತ್ತಾಗ್ಬಾರ, ಒಬ್ರು ಕುಳಿಬಾರ, ಸುಮ್.
ಅಧ್ಯಕ್ಷರಿಗೆ
ಜಯವಾಗಲಿ, ಜಯವಾಗಲಿ.